ಪ್ರಾಂಶುಪಾಲರಾದ ದಶರಥ್, ನಮ್ಮ ವೀರಶೈವ ಮುಖಂಡರಾದ ಆ ವ್ಯಕ್ತಿಗೆ ಹೆಸರಿಟ್ಕೊಳತಕ್ಕಂಥದ್ದು ಬಂಧನದಲ್ಲಿದ್ದಾರೆ. ಧರ್ಮಕ್ಕೆ ನನ್ನ ಜೊತೆ ಶರಣ ಸಾಹಿತ್ಯದ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಗುರುಸ್ವಾಮಿ ಅವರಿದ್ದಾರೆ, ಮಾಜಿ ಪ್ರಾಂಶುಪಾಲರಾದ ಮರಳಪ್ಪ ಅವರಿದ್ದಾರೆ, ಮಾಜಿ ಸೈನಿಕರಾದ ಕುಮಾರಸ್ವಾಮಿಗಳು, ನಿವೃತ್ತ ಪ್ರಿನ್ಸಿಪಾಲ್ ಶಿವಲಿಂಗಯ್ಯನವರು, ಶಿವಗಂಗಪ್ಪ ಅವರಲ್ಲ, ನಿವೃತ್ತ ಪೊಲೀಸ್ ಅಧಿಕಾರಿ ಲಿಂಗರಾಜರವರು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜಣ್ಣವರು, ದಶರಥ್ ನಮ್ಮ ವನವಳ್ಳಿ ಮುಖ್ಯಸ್ಥರು, ರೋಟರಿ ಅಧ್ಯಕ್ಷ ವನಿತಾರವರು, ನಮ್ಮ ಕಿಬ್ನಳ್ಳಿ ಹೋಬಳಿ ಮುಖಂಡರಾದಂಥ ಮಲ್ಲೇಶ್ನವರು, ನಗರದ ವೀರಶೈವ ಮುಖಂಡರಾದ ರೇಣು ಪಟೇಲ್ರವರು, ಮತ್ತೊಬ್ಬ ವೀರಶೈವ ಮುಖಂಡ ಮತ್ತು ರಾಜಕೀಯ ಮುಖಂಡ ಶಶಿಧರ್ ಅವರು, ಹಾಗೆ ನಮ್ಮ ಇತರೆ ಇವರೆಲ್ಲ ಇದ್ದಾರೆ. ಅಲ್ಲಿ ಇತರೆ ವೀರಶೈವ ಮುಖಂಡರುಗಳು ಮತ್ತೆ ಧರ್ಮಸ್ಥಳದ ಅಭಿಮಾನಿಗಳು, ಭಕ್ತರು ಆಗಿರ್ತಕ್ಕಂಥ ಕೆಲವರೆಲ್ಲ ಇದ್ದಾರೆ. ಕಿರಣ ಗೋಲ್ಡ್ ಅವರು. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಮೊದಲನೇದಾಗಿ ನಾವು ನಿನ್ನೆ ತಾನೇ ನಿಧನರಾದಂಥ ನಮ್ಮೆಲ್ಲರ ನೆಚ್ಚಿನ ಖ್ಯಾತ ಸಾಹಿತಿಗಳಾದಂಥ ಮತ್ತು ನಮ್ಮ ಪಕ್ಕದ ಹಳ್ಳಿಯವರೇ, ಸಂತೇಶ್ವರದವರೇ ಆದಂಥ SL ಭೈರಪ್ಪನವರ ನಿಧನ ಈ ಸಾಹಿತ್ಯ ಲೋಕಕ್ಕೆ ಮತ್ತು ಈ ರಾಜ್ಯಕ್ಕೆ ಮತ್ತು ನಮ್ಮೆಲ್ಲರಿಗೂ ಒಂದು ಭರಿಸಲಾರದಂಥ ದುಃಖವನ್ನು ತಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮುಖಂಡರುಗಳು, ನಿವೃತ್ತ ಅಧಿಕಾರಿಗಳು ಎಲ್ಲ ಅವರ ಒಂದು ನಿಧನದ ಹಿನ್ನೆಲೆಯಲ್ಲಿ ನಮ್ಮ ಸಂತಾಪವನ್ನು ಈ ಮೂಲಕ ಸೂಚಿಸೋದು ಒಂದು ಕಾರ್ಯಕ್ರಮವಾಗಿ ನಮ್ಮ ಕೈಲಿ ಆಯ್ಕೆ ಮಾಡ್ಕೊತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಧೈರ್ಯ ಒಂದು ದೇವರು ಕೊಡಲಿ ಅಂತ ಎಲ್ಲರ ಮೂಲಕ ನಾನು ಒಂದು ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡ್ತಾ ಇದ್ದೀನಿ. ಸಾಕಲ್ಲ?
ಅದು ರೆಕಾರ್ಡ್ ಆಗುತ್ತೆ ಅಷ್ಟೇ. ಮೌನ ಆಚರಣೆ ಒಂದು ನಿಮಿಷ ಅಂತ ಹೇಳಿದ್ದಾರೆ. ದಯಮಾಡಿ ಎಲ್ಲ ಸಂದರ್ಭ ಇತ್ತು. ಇದನ್ನ ಸೃಷ್ಟಿ ಮಾಡಿದವ್ರು ಯಾರು ಅಂತ ನಿಮಗೆ ದಾಖಲೆಗಳು ಸಿಕ್ಕಿದೆ. ಆ ವ್ಯಕ್ತಿಗೆ ದುಡ್ಡುಗಳನ್ನ ಕಳಿಸಿ ಅವನ ಆಸೆ ಅಂಶಕ್ಕೆ ಪ್ರಲೋಭನೆ ಮಾಡಿದ್ದಕ್ಕೆ ಸಾಕ್ಷಿಗಳು ಸಿಕ್ಕಿದೆ. ಆದ್ರೂ ನೀವು ಅವ್ರನ್ನ ಸರ್ವೈಲೆನ್ಸ್ ಅಲ್ಲಿ ಇಟ್ಟು ಅವ್ರು ತಪ್ಪಿಸ್ಕೊಂಡು ಹೋಗ್ದಂಗೆ ಅವ್ರನ್ನ ಹಿಂಗ್ ವಾಚ್ ಇಟ್ಟು ಅವ್ರನ್ನ ನೀವು ಹಿಡಿಬೇಕಾಗಿತ್ತು. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ನಾಪತ್ತೆ ಆಗಿದ್ದಾನೆ, ಅವನಿಲ್ಲ ಹಾಗೆ ಅಂತೆಲ್ಲ ನೀವು ಇವತ್ತು ಹೇಳ್ತಾ ಇರೋದು ಎಷ್ಟು ಸಮಂಜಸ? ಇದರ ಹಿನ್ನೆಲೆ ನೋಡಿದಾಗ ಇದರಲ್ಲಿ ಏನೋ ಬೇರೆ ಮತ್ತೊಂದು ಪಿತೂರಿ ಇದೆ ಅನ್ನೋ ಅಭಿಪ್ರಾಯ ಜನಕ್ಕೆ ಬರ್ತಾ ಇದೆ. ಈಗಾಗಿರೋ ಪಿತೂರಿಯ ಪರಿಣಾಮಗಳು, ಫಲಿತಾಂಶಗಳೇ ಕಾಣಿಸ್ತಾ ಇಲ್ಲ. ಯಾಕೆ ಇವ್ರಿಗೆ ಫ್ರೀ ಕೊಟ್ಟಿಲ್ವಾ, ಅಥವಾ SIT ಅವರು ಹಿಂದೇಟ್ ಹಾಕ್ತಾ ಇದಾರ ಏನು ಅನ್ನೋದು ಜನರು ಗೊಂದಲದಲ್ಲಿದ್ದಾರೆ. ಧರ್ಮಕ್ಕೆ ಆಗಿರೋ ಅನ್ಯಾಯನ ಖಂಡಿಸ್ಬೇಕು ಅಂತ ಜನ ಹೊರಟಿದ್ದಾರೆ. ಈಗಾಗಲೇ ಅದಕ್ಕೆ ಸಾಕಷ್ಟು ಲಕ್ಷ ಲಕ್ಷ ಜನ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು ತಮ್ಮ ಪ್ರತಿರೋಧವನ್ನು ಆಲ್ರೆಡಿ ಹೇಳ್ಕೊಂಡಿದ್ದಾರೆ. ಮತ್ತೆ ಎಲ್ಲಾ ಊರುಗಳಲ್ಲೂ ದೊಡ್ಡ ದೊಡ್ಡ ಮೆರವಣಿಗೆಗಳನ್ನು ಮಾಡಿ ಪ್ರತಿರೋಧ ತೋರಿಸಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಆ ಅಧಿಕಾರಿಗಳನ್ನ ಸರ್ಕಾರ ಏನಾದರೂ ತಡೀತಾ ಇದೆಯಾ? ಈ ಪಿತೂರಿ ಮಾಡಿದಂತ ಮಹೇಶ್ ಶೆಟ್ಟಿ ತಿಮರೋಡು, ಗಿರೀಶ್ ಮಟ್ಟಣ್ಣು, ಆ ಗಿರೀಶ್ ಮಟ್ಟಣ್ಣನವರೇ ಇದಕ್ಕೆಲ್ಲ ಕ್ರಿಮಿನಲ್ ಐಡಿಯಾಗಳನ್ನ ಕೊಟ್ಟಂತ ವ್ಯಕ್ತಿ ಅಂತ ಅವನ ಚಿನ್ನಯ್ಯನ ಹೆಂಡತಿ, ಚಿನ್ನಯ್ಯನ ಹೆಂಡತಿ ಇವರೆಲ್ಲರೂ ಇವತ್ತೇನು ಹೇಳ್ತಾ ಇದ್ದಾರೆ. ಅವನು ಬಹಿರಂಗವಾಗಿ ಇವತ್ತು ಆಚೆ ಬಿದ್ದಿದ್ದಾನೆ. ಇವತ್ತು ತಿಮರೋಡಿ ಯಾರು ಇದ್ದಾನೆ, ಆತ ಯಾವ್ದೋ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇದ್ದಾನೆ. ಆ ವಿಡಿಯೋಗಳೇ ತೋರಿಸುತ್ತೆ ಇವನೇ ಹೇಳ್ಕೊಟ್ಟು ಅವ್ರನ್ನ ಕುಂಡಿಸ್ಬಿಟ್ಟು ಅವ್ರನ್ನ ಇಂಟರ್ವ್ಯೂ ಮಾಡೋ ತರ ಇದೆ ಅಂತ ಎಲ್ಲರಿಗೂ ಕಣ್ಣಿಗೆ ಕಾಣುತ್ತೆ ಅದು. ಇಷ್ಟೆಲ್ಲ ವಿಚಾರನ ಸೂಕ್ಷ್ಮ ಮತಿಗಳಾದಂತ ನಮ್ಮ ಪೊಲೀಸ್ ಅಧಿಕಾರಿಗಳಾಗಲಿ, ಇಷ್ಟೆಲ್ಲ ನಡೀತಿದ್ರು ಹಿರಿಯ ನಮ್ಮ ರಾಜಕಾರಣಿ ಆಡಳಿತಕ್ಕಂಥ ವ್ಯಕ್ತಿಗಳಾಗಲಿ ಯಾಕೆ ಕ್ರಮ ತಗೊಂಡಲ್ಲೇ ಪೆಂಡಿಂಗ್ ಮಾಡಿದ್ದೀರಾ? ಈ ಒಂದು ವಿಚಾರದಲ್ಲಿ ಎಲ್ಲೋ ತಪ್ಪಾಗ್ತಾ ಇದೆ. ಅದು SIT ತಪ್ಪು ಮಾಡ್ತಾ ಇದೆಯಾ, ಸರ್ಕಾರ ತಪ್ಪು ಮಾಡ್ತಿದೆಯಾ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಇದಕ್ಕೆ ನಾವೆಲ್ಲ ಸೇರಿರೋದಿಲ್ಲಿ ತಕ್ಷಣ ಆ ಪಿತೂರಿ ಮಾಡಿದವ್ರನ್ನ ದಸ್ತಗಿರಿ ಮಾಡಿ, ಇದರ ಹಿಂದೆ ಇನ್ನೂ ಯಾರಿದ್ದಾರೆ, ಇವ್ರಿಗೆ ಇಷ್ಟು ಹಣ ಎಲ್ಲ ಕೊಡೋದಕ್ಕೆ ಏನ್ ಕಾರಣ, ಈ ಹಣ ಎಲ್ಲಿಂದ ಬರ್ತಾ ಇದೆ ಅನ್ನೋ ವಿಚಾರ ತನಿಖೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಮತ್ತು ಇದನ್ನು ಮಾಡದಲೇ ಇದ್ರೆ ಇವತ್ತು ಈಗಾಗಲೇ ತಿರುಪತಿಯಲ್ಲಿ ಆಗಿದೆ, ಅಯ್ಯಪ್ಪ ಸ್ವಾಮಿ ಮೇಲಾಗಿದೆ, ಸಾಯಿಬಾಬಾ ಸಾರಿ ಶನಿ ಸಿಂಗಾಪುರದಲ್ಲಿ ಇದೇ ತರ ಪ್ರಕರಣಗಳನ್ನು ಮಾಡಿದ್ದಾರೆ. ಈಗ ಇಲ್ಲಿ ಮಾಡ್ತಾವ್ರೆ. ನಾಳೆ ನಮ್ಮ ಮಠಾಧಿಗಳು, ದೊಡ್ಡ ದೊಡ್ಡ ಮಠಗಳಿದಾವೆ ನಮ್ಮ ರಾಜ್ಯದಲ್ಲಿ, ಆ ಮಠಗಳ ಮೇಲೂ ಆರೋಪಗಳನ್ನು ಈ ತರ ಸೃಷ್ಟಿ ಮಾಡೋದಕ್ಕೆ ಅವಕಾಶನ ಬಂದರೂ ಹೆಚ್ಚಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ತಕ್ಷಣ ಪಿತೂರಿ ಮಾಡಿದವ್ರನ್ನ ದಸ್ತಗಿರಿ ಮಾಡಿ ಕ್ರಮ ತಗೋಬೇಕು ಅನ್ನೋದು ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.